ನನ್ನ ಹೀರೋಯಿನ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಮೊದಲನೇದಾಗಿ Badukina Buttiಯ ವೀಕ್ಷಕರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಹೋ, ನಮ್ಮ ಮನೆಗೆ ಬರಕ್ ಶುರು ಆದ್ರು ದಸರಾ ಹಬ್ಬ ಆಗಿರೋದ್ರಿಂದ.
9 ದಿನದ ನವರಾತ್ರಿ ಹಬ್ಬದ ಈ ಪ್ರಯುಕ್ತ ನಮ್ಮ ಮನೆಯಲ್ಲಿ ಬನ್ನಿ ಹಬ್ಬದ ದಿನ ಎಲ್ಲರೂ ಕುಟುಂಬ ಸಮೇತ ಸೇರಿ ಬನ್ನಿ ಆಚರಣೆ ಮಾಡ್ತೀರಿ. ಹಂಗಾಗಿ ಈಗ ಎಲ್ಲರೂ ಒಬ್ಬೊಬ್ಬರೇ ಬಂಧುಗಳು ಮನೆಗೆ ಬರ್ತಾ ಇದ್ದಾರೆ.
ಹಂಗಾಗಿ ಈಗ ಒಂದು ಕೆಲಸ ಮಾಡೋಣ, ಮುಂದೆ ಮನೆ ತೋರ್ಸೋದಕ್ಕಿಂತ ಮೊದಲು ಏನೇನು ಅಡಿಗೆ ತಯಾರಾಗಿದೆ ತೋರಿಸ್ಬಿಡೋಣ.
ಇವತ್ತು ಹಬ್ಬದ ಪ್ರಯುಕ್ತ ಮೊದಲಿಗೆ ಪಾಯಸ ಮಾಡಿದ್ದೀವಿ, ಹೆಸರುಬೇಳೆ ಪಾಯಸ.
ಪಾಯಸ ಮಾಡಿದೀಯಾ? ಓಕೆ. ಹಾಂ ಹಾಂ, ಸಾಂಬಾರು.
ಆಮೇಲೆ ಸಾಂಬಾರು, ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೀವಿ.
ಓಕೆ, ಸೊಪ್ಪು ಸಾಂಬಾರು. ಹ್ಞೂ
ಆಮೇಲೆ ಕಾಳು ಪಲ್ಯ, ನಮ್ಮ ಕಡೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಡಕೆ ಕಾಳು ಪಲ್ಯ.
ಹ್ಞೂ ಹ್ಞೂ
ಆಮೇಲೆ ಇದು ಬದನೆಕಾಯಿ, ಎಣ್ಗಾಯಿ ಥರ ಬದನೆಕಾಯಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಬದನೆಕಾಯಿ ಇಲ್ಲ ಅಂದರೆ ನಮ್ಮ ಅಡುಗೆ ಪೂರ್ತಿನೇ ಆಗಲ್ಲ.
ಆಗಲ್ಲ. ಹಾಂ,
ಹಾಗಾಗಿ ಅದಕ್ಕೆ ಚಪಾತಿ,
ಚಪಾತಿ. ಹಾಂ, ರೊಟ್ಟಿ, ಖಡಕ್ ರೊಟ್ಟಿ ಇದೆ, ಹೋಳಿಗೆ ಇದೆ.
ಖಡಕ್ ರೊಟ್ಟಿ ಇದೆ, ಒಂದಿಷ್ಟು ಹೋಳಿಗೆ ಇದೆ,
ಓಕೆ. ಹಾಂ ಹಾಂ, ಓಕೆ.
ಆಮೇಲೆ ಅನ್ನ, ಬಿಸಿ ಬಿಸಿ ಅನ್ನ,
ಹಾಂ, ಓಕೆ. ಹಾಂ,
ಆಮೇಲೆ ಮಜ್ಜಿಗೆ,
ಹ್ಞೂ, ಭರ್ಜರಿ ಆತಲ್ಲ ಊಟ. ಹ್ಞೂ,
ಆಮೇಲೆ ಒಂದು ಸ್ವಲ್ಪ ಕೋಸಂಬರಿ ಮಾಡಿದ್ದೀವಿ.
ಕೋಸಂಬರಿ. ಓಕೆ. ಹಾಂ ಹಾಂ,
ಈಗ ನಮ್ಮ ಉತ್ತರ ಕರ್ನಾಟಕದ ಮಿರ್ಚಿ ಮಾಡ್ತಾ ಇದ್ದೀವಿ.
ಹ್ಞೂ, ಓಕೆ,
ಮಿರ್ಚಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಮಾಡಬೇಕು.
ಸೂಪರ್. ಹಾಂ, ಬಿಸಿ ಬಿಸಿ ಮಿರ್ಚಿ ಊಟಕ್ಕೆ ರೆಡಿ ಆಗ್ತದೆ. ಹಾಗೆ ರೊಟ್ಟಿ
ಬರ್ರಿ ಬೀಗ್ರ, ಎಲ್ಲರಿಗೂ ಕರಿತಾ ಇದ್ದೀವಿ, ಬರ್ರಿ ಬೀಗ್ರ ಊಟ ಮಾಡೋಣ.
ಅಂತ ಹೇಳಿ. ಬಟ್ ಇಲ್ಲಿ ಒಂದಿಷ್ಟು ರೊಟ್ಟಿ ಇದೆ ನೋಡಿ. ಇದಕ್ಕೆ ನಾವು ಯಾರಿಗೆ thanks ಹೇಳ್ಬೇಕಂದ್ರೆ ಹಳಿಯಾಳದ ಜಯಲಕ್ಷ್ಮಿ ಅವರಿಗೆ.
ಜಯಲಕ್ಷ್ಮಿ ಅವರಿಗೆ ನಮ್ಮ ಗೃಹ ಪ್ರವೇಶ ಪ್ರಯುಕ್ತ ರೊಟ್ಟಿ ಎಲ್ಲ ಅವರೇ ತಂದು ಕೊಟ್ಟಿದ್ದು. ಮನೆ ತನಕ ತಂದು ರೊಟ್ಟಿ ಮತ್ತು ಚಟ್ನಿ ಪುಡಿ ತಂದು ಕೊಟ್ಟಿದ್ರು. ಇದ್ರದ್ದು ಘಮ ಹೆಂಗೋಯ್ತು ಅಂತಂದರೆ ಎಲ್ಲರೂ ರೊಟ್ಟಿ ಬೇಕು ಚಟ್ನಿ ಪುಡಿ ಬೇಕು ಅನ್ನೋದು ಇದೇ ನಮ್ಮ ಫೇವ್ರೇಟ್ ಆಗ್ಬಿಟ್ಟಿತ್ತು ಅವತ್ತು. ಮೊನ್ನೆ ಗೃಹ ಪ್ರವೇಶದ ಊಟದ್ದು ಇದೇ ಜಾಸ್ತಿ ಆಗಿತ್ತು.
ಹೌದು. ಹಾಗಾಗಿ
ಹಾಗಾಗಿ ಅವರಿಗೆ ನಮ್ಮ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀವಿ.
ಧನ್ಯವಾದಗಳು. ಹಾಂ, ಲಕ್ಷ್ಮಿ, ಜಯಲಕ್ಷ್ಮಿ
ಯಾರಿಗಾರ ರೊಟ್ಟಿ ಬೇಕಂದರೆ ಜಯಲಕ್ಷ್ಮಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ. ಹುಬ್ಬಳ್ಳಿಯಲ್ಲಿದೆ, ಈಗ ಬೆಂಗಳೂರಿಗೆ ಬಂದಿದ್ದಾರೆ ಹೊಸದಾಗಿ.
ಬಂದಿದ್ದಾರೆ.
ಹಾಗಾಗಿ ಭಾಳ ಅದ್ಭುತವಾಗಿ ರೊಟ್ಟಿ ಮಾಡ್ತಾರೆ. ತುಂಬ ಅದ್ಭುತವಾದ ಕತೆ ಕೂಡ ಅವ್ರದ್ದು. ನೀವು ನಮ್ಮ ವಿಡಿಯೋಕ್ಕೆ ಹೋಗಿ ಅವ್ರದ್ದು ಕತೆ ನೋಡ್ಬೋದು ನೀವು.
ನಮ್ಮ ಮನೆ ಫುಲ್ಲು ಎಲ್ಲರೂ ಸೇರಿದ್ದೀವಿ ನೋಡಿ. ಗಲಾಟೆ ಕೇಳಿಸ್ತಿರ್ಬೋದು ನಿಮಗೆ, ದೊಡ್ಡ ಗದ್ದಲ ನಡೀತಾ ಇದೆ. ಮೊದಲು ದಸರಾ ಹಬ್ಬದ ವಿಶೇಷ ಬನ್ನಿ ಕೊಡೋದನ್ನ ತೋರಿಸ್ಬಿಡ್ತೀನಿ. ಬನ್ನಿ ತಗೊಂಡು ನಾವು ನೀವು ಬಂಗಾರವಾಗಿರ ನಮ್ಮ.
ಹಾಂ, ಆಯ್ತಪ್ಪ, ಒಳ್ಳೇದಾಗ್ಲಪ್ಪ. ನಾನು ನೀನು ಬಂಗಾರವಾಗಿರೋಣಪ್ಪ ಮಗ.
ಆಯ್ತಮ್ಮ, ನಾನು ನೀನು ಬಂಗಾರವಾಗಿ ಬರ್ರಿ. ಇನ್ನು ಉಳಿದವ್ರು ಯಾರ್ಯಾರಿದೆ? ಹಾ
ಹಾಂ, ನಮ್ಮ ಸಸಿ, ನಮ್ಮ ಮುನ್ನಾನ ಹೆಂಡ್ತಿಕಿ, ನಾವು ನೀವು ಬಂಗಾರವಾಗಿರೋಣಮ್ಮ. ಈ ವರ್ಡನ ಹಾಕಪ್ಪ, ತಗೊಳಮ್ಮ ರತ್ನ.
ಹಾ ಬರ್ರಿ, ಎಲ್ಲ ಕೊಡ್ರಿ.
ಪಟ ಪಟ ಅಂತ ಬರ್ರಿ.
ಹ್ಞೂ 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 ನಾವು ನೀವು ಬಂಗಾರವಾಗಿರೋಣಪ್ಪ.
ಬನ್ನಿ ತಗೊಂಡ್ ನಾವು ನೀವು ಬಂಗಾರವಾಗಿ. ಇಲ್ಲ ಆಮೇಲೆ
ಹ್ಞೂ
ನಾನು ನೀನು ಬಂಗಾರವಾಗಿರೋಣ.
ಹ್ಞೂ ನಾನು ನೀನು ಬಂಗಾರವಾಗಿರೋಣ. ಹ್ಞೂ
ಇರಿ ಇರಿ ಇರಿ, ಆಮೇಲೆ ಅದೊಂದು ಒಂದು ತಂಡ ಮುಗಿದ್ಬಿಡ್ಲಿ ಎಲ್ಲ, ಆಮೇಲೆ ಎಲ್ಲರೂ ಒಬ್ರಿಗೊಬ್ರು ಒಬ್ರಿಗೆ ಕೊಡೋಣ.
ಹ್ಞೂ ನಾವು ನೀವು ಬಂಗಾರವಾಗಿರೋಣ. ನಾವು ನೀವು ಬಂಗಾರವಾಗಿರೋಣಮ್ಮ.
ದಾಖಲೆ
ಇಡ್ರಿ, ನಾವು ನೀವು ಬಂಗಾರವಾಗಿರೋಣ.
ವರ್ಷ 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 ದಾಖಲೆ ಮಾಡ್ತಾರೆ.
ಇಡ್ರಿ. ನನಗೆ ಸೂರ್ಯರ ಎಲ್ಲ ನಮ್ಮ ಜನ ಕೂಡಿ ಬಿಟ್ಟೈತೆ, ಭಾರಿ ಭಾರಿ ಸಂತೋಷ ಆಗಕತ್ಬಿಟ್ಟೈತಿ.
ಬರ್ತೇನೆ ಬರ್ತೇನೆ.
ನಾನು ಬಂಗಾರವಾಗಿರೋಣ.
ಹ್ಞೂ ಆಯ್ತಮ್ಮ. ಹೆಸರು ನಾನು ನಿನ್ನ ಬಂಗಾರವಾಗಿರೋಣಮ್ಮ.
ಅಲ್ಲ, ಇದು ಏನ್ ಗೊತ್ತಾ, ಈ ಸಲ ಬಂಗಾರ ರೇಟ್ ಆಗೈತಲ್ಲ, ಒಂದ್ ಸ್ವಲ್ಪ ಬಂಗಾರ ಕೊಟ್ಬಿಟ್ಟು ನಿಮ್ ತಂಗಿದ್ರಿಗೆ ಎಷ್ಟು ಚೆನ್ನಾಗಿರ್ತದೆ.
ಹಾಂ ತಗೊಳಮ್ಮ. ನಾ ಏನು ತಗೋಣ, ನಾವು ನೀವು ಬಂಗಾರ, ನಾವು ನೀವು ಬಂಗಾರವಾಗಿರೋಣ.
ಹಾ ಎಲ್ಲರೂ ಬರ್ರಿಮ್ಮ ಈಗ.
ಮಂಜುನಾರ, ನಾವು ನೀವು ಬಂಗಾರವಾಗಿರನ್ರಿ.
ಏ ಈ ಕಡೆ ಬರ್ರ.
ಹಾಂ
ಏನ್ ಚಂದ್ರಮ್ಮ?
ಹಾಂ ಹಾಂ ಖುಷಿ ಅಮ್ಮ. ನಾನು ನಿನ್ನ ಬಂಗಾರವಾಗಿರ
ಅಮ್ಮ ಆಶೀರ್ವಾದ ಮಾಡ್ರಿ, ನಾವು ನೀವು ಬಂಗಾರವಾಗಿರೋಣ.
ತಗೊಳ್ರಿ. ಹಾಂ, ನಾವು ನೀವು ಬಂಗಾರವಾಗಿರೋಣ.
60 ಕೆಜಿ. ಈ ಸಲ ಎಷ್ಟು ಕೆಜಿ ಕೇಳ?
60 ಕೆಜಿ ತೊಳೆ, ನಾನು 66 ಕೆಜಿ ಬಂಗಾರ ನಮ್ಮ ಮನೆಗೆ.
ಏಯ್ ಸಣ್ಣ ಮಾಡ, ಏಯ್ ಸಣ್ಣ ಮಾಡ, ಸಣ್ಣ ಮಾಡ.
ಕಡಿಮೆ ಮಾಡ್ಸ, ಮಾಡ್ತೇನೆ ತಡ್ರಿಪ್ಪ.
ಇವ ರೇಟ್ ಕಮ್ಮಿ ಇಲ್ಲವಾ, ರೇಟ್ ಕಮ್ಮಿ ಇಲ್ಲ. ನೀನ್ ಒಂದೊಂದು ಇದನ್
ಒಳ್ಳೇದಾಗ್ಲವ.
ಅಲ್ಲ, ನಾನು ಇಳ್ದೇನೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹೋಗಿ ಮಕ್ಕಳಿಗೆ ಕೊಟ್ಟೇನಿಲ್ಲ ಮಕ್ಕಳಿಗೆ.
ಹಂಗೆ ಕೂತ್ಕೊಳ್ಳಿ.
ಎಲ್ಲರಿಗೂ ಕೊಟ್ನಳ ಕೊಟ್ನಳ. ಹಾ ಕೂತ್ಕೊಳ್ರಿ ಕೂತ್ಕೊಳ್ರಿ. ಹಾ ಬರ್ರಿ ಎಲ್ಲ ಬನ್ನಿ. ನಾವು ನೀವು ಬಂಗಾರವಾಗಿರ ನಮ್ಮ.
ಹ್ಞೂ ನಮಸ್ಕಾರ ಮಾಡಿ, ದೊಡ್ಡ ಅಕ್ಕಕ್ಕೆ.
ಓಕೆ. ಹಾ ಆಯ್ತಮ್ಮ, ಆಯ್ತು
ಬಂಗಾರವಾಗಿರೋನಪ್ಪ.
ಅಯ್ಯ ಏ ಮುನ್ನ ಮುನ್ನ, ನಾನೇ ನಿಮ್ಮೊಂದು ನಾನು ಇಬ್ಬರು ಮಕ್ಕಳು ಬಾರಲ್ಲ, ಬಾರ್ಲ ಈರ ಬಾರ್ಲ.
ತಗಮ್ಮ. ಹಾ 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 ಬಾರ ಬಾರ.
ಹಾ, ಆಯ್ತಮ್ಮ, ನಾವು ನೀವು ಬಂಗಾರವಾಗಿರೋಣ.
ಯವ್ವ, ನನಗೆ ತುಂಬ ಸಂತೋಷ ಆಗತ್ತಪ್ಪ, ತುಂಬ ಹಾಂ,
ಹಾ, ಓಕೆ.
ನೀನು ಹಿಡ್ಕೋ ಇರೋಣ, ಹಿಡ್ಕೋಕಿನ್.
ನಾನು ನಿಜವಾಗಿ ಭಾಳ ಸಂತೋಷ ಆಗತ್ತಪ್ಪ.
ಹಾ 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 ಹಾ
ಎಲ್ಲರೂ ನನಗೆ 7 ಮಂದಿ ಮೊಮ್ಮಕ್ಕಳು, ಒಂದು ಮರಿಮೊಮ್ಮಗ ಹುಟ್ಟುತ್ತ ನೆಕ್ಸ್ಟ್ ಟೈಮು.
ಹಾ
7 ಮಂದಿ ಮೊಮ್ಮಕ್ಕಳು, 4 ಮಂದಿ ನಮ್ಮ ಕುಟುಂಬ.
ಹಾ ಹಾ ನಮ್ಮ ಕುಟುಂಬ.
ಹಾಂ,
ಯಾರು ಎಲ್ಲರೂ ಬಂಧು ಬಳಗ ಎಲ್ಲ ಸೇರಿದೀವಿ.
ಹ್ಞೂ,
ಬನ್ನಿ ದಿವಸ ಏನ್ ಅನ್ಸುತ್ತೆ ನಿನಗೆ?
ಅದು ಇಡೀ ಜಗತ್ತಿಗೆ ನಾಡಹಬ್ಬ.
ಹಾ
ನಾಡ ಅಂದ್ರೆ ಇಡೀ ಜಗತ್ತಿಗೆ ಎಲ್ಲರಿಗೂ ಅನ್ವಯಿಸುತ್ತದು.
ಹಾ ಹಾ ಹಾ
ಅದು ನಾಡಹಬ್ಬ. ಅದ್ರದ್ದು ಅರ್ಥ ಏನಂದ್ರೆ, ಇವು ಕಷ್ಟ ಸುಖ ಜೀವನದೊಳಗೆ ಇದ್ದದ್ದ, ಅದು ಎಲ್ಲ ಮೈನಸ್ಸು.
ಹಾ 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 ಹಾ
ಈಗ ನಾವೇನು ನಡಿತೀವಿ ಇದರಲ್ಲೇ ನಾವು ತೃಪ್ತಿ ಪಡ್ಬೇಕು.
ಹಾ ಹಾ
ನನ್ನ ಮನಸ್ಸು ಹಿಂಗೆ ಹೇಳ್ತೈತಿ.
ಹಾ
ಈಗ್ಲಾರು ಭಾಳ ಸೋಕೆ ಆಗಿಬಿಟ್ರು, hi bye hi bye hi bye ಅಂತಾರೆ.
ಹ್ಮ್ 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 ಹ್ಮ್
ಅದೇನು ಹಾಯ್ ಬಾಯ್? ಇದನ್ನ ಮಾಡ್ಯಾರಪ್ಪ.
ಹ್ಮ್
ಬನ್ನಿ ಪತ್ರಿ ಬಂಗಾರ, ನಾವು ನೀವು ಬಂಗಾರವಾಗಿರೋಣ, ನಾವು ನೀವು ಬಂಗಾರವಾಗಿರೋಣ ಅಂತ ನುಡಿ ಇದು.
ಹ್ಮ್
ಇದು ನನಗೆ ತುಂಬ ಸಂತೋಷ ಆಗತ್ತೆ.
ಹ್ಮ್. ಈಗ ನೀವು ಸಣ್ಣವರಿದ್ದಾಗ ಹಬ್ಬ ಆಚರಿಸ್ತಿದ್ರಿ, ಈಗ ಆಚರಿಸ್ತಾ ಇದ್ದಾರೆ.
ಹಾಂ,
ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಆಗಿದೆ ಇವತ್ತಿನ ಕಾಲಕ್ಕೂ ಅವತ್ತಿನ ಕಾಲಕ್ಕೆ?
ಭಾಳ ಡಿಫ್ರೆನ್ಸ್ ಆಗೈತಿ.
ಏನು?
ಈಗ ಹೇಳಿದ್ನಲ್ಲ, ಅಲ್ಲೇ ದೂರ್ಲಿಂದನ ಹಾಯ್ ಬಾಯ್ ಹಾಯ್ ಬಾಯ್ ಅಂತಾರೆ.
ಹ್ಮ್ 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 ಹ್ಮ್
ಅಲ್ಲಿ ಜನ ಏನಂತಿದ್ರು, ಬರೋದಕ್ಕೂ ಬಂದು ಬರ್ರಿ ನಮ್ಮ ಮನೆಗೆ, ನಮ್ಮ ಮನೆಗೆ ಇದ್ದಿದ್ದು ಬಡತನನಾಗಲಿ ಸಿರಿವಂತನ ಅದು ಏನು ಬೇಕಾಗಿಲ್ಲ, ಅದೆಲ್ಲ ತಮ್ಮ ಮನೆಗೆ ಇದ್ದಿದ್ದು ಕೂಡಿಸ್ಕೊಂಡು ಚಂದಾಗ ಎರಡು ಮಾತಾಡಿ ಅವ್ರಿಗೆ ಚಹಾ ಕಾಫಿ ಕೊಟ್ಟು ಇದ್ದದ್ದು ಪ್ರಸಾದ ಕೊಟ್ಟು ಸಾಧ್ಯ ಆದರೂ ಊಟ ಮಾಡಿಸಿ ಕಳಿಸ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಸಂತೋಷ.
ಓಕೆ. ಅಂದ್ರೆ ಬನ್ನಿ ಇನ್ನೊಂದು ಕೇಳ್ತಾರೆ, ನಮ್ಮೂರಲ್ಲಿ ಹಗೆತನ ಇರೋರು ಅಂದ್ರೆ ನಮಗೆ ಅವ್ರಿಗೆ ಏನಾದರೂ ಹಗೆತನ ಇತ್ತು ಅಂದ್ರೆ ಅಥವಾ ಏನಾದರೂ ಜಗಳ ಆಗಿತ್ತು ಅಂದ್ರೆ ನೀನ್ ಬನ್ನಿ ಕೊಟ್ಬಿಡಪ್ಪ, ಬನ್ನಿ ಕೊಟ್ಟು ಒಂದಾಗ್ರಿ ಅಂತ ಹೇಳ್ತಿದ್ರು.
ಹ್ಞೂ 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 ಅದು ಅಗ್ದಿ ಇಂಪಾರ್ಟೆಂಟ್.
ಹಾ ಹ್ಮ್
ಯಾಕಂದ್ರೆ ಓಣ್ಯಾಗ ಜನ ಒಂದೇ ಥರ ಇರಂಗಿಲ್ಲ.
ಹ್ಮ್ ಹ್ಮ್
ಒಂದೇ ಥರ ಇರಂಗಿಲ್ಲ, ಅವ್ರ ಮೈಂಡ್ ಹಂಗಿರ್ತತಿ.
ಹ್ಮ್
ಅದಕ್ಕೆ ಅದು ಏನಾರ ಆಕತಿ, ಅದು ಎಲ್ಲ ಬಿಟ್ಬಿಡೋಣ, ನಾವು ವರ್ಷಕ್ಕೊಮ್ಮೆ ಬನ್ನಿ ಕೊಟ್ಟು ನಾವು ನೀವು ಬಂಗಾರವಾಗಿರೋಣ ಅಂತಂದ್ರೆ ಅದ ಸೂಚನೆ.
ಹ್ಮ್ ಹ್ಮ್.
ಅಲ್ಲಿನಿಂದನ ಮಾತು ಪ್ರಾರಂಭ ಆಕಾವ.
ಹಾ ಗುರುವೇ, ಈಗ ಮೊದಲನೇ ಸಾರಿ ನಮ್ಮ ಮನೆಯಲ್ಲಿ ಈ ಸಂಭ್ರಮ, ಬನ್ನಿ ಸಂಭ್ರಮ ನೋಡ್ತಾ ಇದ್ದೀರಿ, ಏನ್ ಅನ್ಸುತ್ತೆ?
ನಾನು ಕ್ಯಾಮ್ರಾ ಮುಂದೆ ಇಟ್ಟರೆ ಮಾತಾಡಕ್ಕೆ ಬರಲ್ಲ, ಕ್ಯಾಮ್ರಾ ಹಿಂದೆ ಚೆನ್ನಾಗಿ ಮಾತಾಡ್ತೀನಿ. ಆದರೂ ಇವತ್ತು ಕ್ಯಾಮ್ರಾ ಮುಂದೆ ಮಾತಾಡ್ಬಿಡೋಣ.
ಹಾ
ಇವತ್ತು ಈ ಥರ ಹಬ್ಬ ನಾನು ಯಾವತ್ತೂ ನೋಡಿರಲಿಲ್ಲ, ಕೇಳ್ಪಟ್ಟಿದ್ದೆ.
ಹಾ
ಈ ಥರ ಆಯುಧ ಪೂಜೆ ಬನ್ನಿ ಹಬ್ಬ ಅನ್ನೋದು ಮೊದಲನೇ ಸಾರಿಗೆ ನಾನು ನೋಡಿದ್ದು. ಇಷ್ಟು ಖುಷಿ, ಎಷ್ಟು ಒಂದು ಮಾಡುತ್ತೆ ಒಬ್ಬೊಬ್ರನ್ನ, ಎಲ್ಲ ವ್ಯಕ್ತಿತ್ವಗಳು, ಎಲ್ಲ ಗುಣಗಳು ಯಾವುದೂ ಸೇರದೇ ಇದ್ರು ಅವತ್ತಿನ ದಿವಸ ಎಲ್ಲರೂ ಎಲ್ಲ ಮರೆತು ಒಂದಾಗೋಣ ಬಾ, ಬನ್ನಿ ಹಬ್ಬನ ಒಂದು ಮಾಡುತ್ತೆ ಅನ್ನೋದು ಒಂದು ದೊಡ್ಡ ಉದಾಹರಣೆ ಇದು. ಇದನ್ನು ಎಲ್ಲರೂ ಪಾಲಿಸಬೇಕು. ಬರೋ ವರ್ಷ, ಆಚೆ ವರ್ಷ, ಮುಂದಿನ ವರ್ಷ, ಪ್ರತಿ ಸಾರಿನೂ ಎಲ್ಲರೂ ನಾವು ಬಂಗಾರವಾಗಿರೋಣ.
ಓಕೆ, ಅದ್ಭುತ, ಸೂಪರ್ ಸೂಪರ್.
ಹಾಂ, Okay okay.
ಇನ್ನೊಬ್ರು ಹೊಸ ಅತಿಥಿ, ನಮ್ಮ ಮನೆ ಹೊಸ ಅಳಿಯರ್ ನೀವು, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಏನ್ ಅನ್ಸುತ್ತೆ?
ಹಾಂ, ತುಂಬ ಸ್ಪೆಷಲ್ ಅನ್ನಿಸ್ತಾ ಇದೆ.
ಹ್ಮ್
because ಪ್ರತಿ ವರ್ಷ ನಾರ್ಮಲ್ ಆಗಿರ್ತಾ ಇತ್ತು ನಮ್ಮದು ಆಯುಧ ಪೂಜೆ ಅಂದರೆ. ಜಸ್ಟ್ ಏನೋ ಮನೇಲಿರೋ ಥಿಂಗ್ಸ್ನ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡಿಬಿಟ್ಟು ಮುಗಿಸ್ಬಿಡ್ತಾ ಇದ್ವಿ.
ಹ್ಮ್
ಏನೋ ಒಂಚೂರು ಸ್ವೀಟು ಅದು ಇದು ಮಾಡ್ತಾಯಿದ್ರು ಮನೇಲಿ, ತಿಂದ್ಬಿಟ್ರೆ ಮುಗೀತು ಅಂತ ಹೇಳ್ಬಿಟ್ಟು ಓವರ್ ಅಷ್ಟೇ.
ಹ್ಮ್ ಹ್ಮ್
ಅದಾದ್ಮೇಲೆ ಏನು ನಮ್ಗೆ ವಿಶೇಷ, ಅದ್ರದ್ದು ಏನಿದೆ ವಿಶೇಷ, ಅದರಿಂದ ಏನು ಸ್ಟೋರಿ ಇದೆ, ಇದ್ಯಾವುದು ನಮಗೆ ಅಷ್ಟಾಗಿ ಗೊತ್ತಿರಲಿಲ್ಲ.
ಹ್ಮ್
ಈ ಕಡೆ ನಮಗೆ ಗೊತ್ತಿದ್ದೊಂದೇ ಆಯುಧ ಪೂಜೆ ಅಂದರೆ ಮೈಸೂರಲ್ಲಿ ದಸರಾ ಆಗುತ್ತೆ, ಆನೆ ಮೇಲೆ ಅಂಬಾರಿ ಕೂರಿಸ್ತಾರೆ, ಅಂಬಾರಿ ಒಳಗಡೆ ಚಾಮುಂಡಿ ಇರುತ್ತೆ, ಇದಿಷ್ಟೇ ನಮಗೆ ಗೊತ್ತಿದ್ದಿದ್ದು ಮೊದಲಿಂದ. ಬಟ್ ಅದ್ರ ಹಿಂದೆ ಏನೇನು ಸ್ಟೋರಿ ಇದೆ, ಅದರಿಂದ ಇಷ್ಟೊಂದೆಲ್ಲ ಇದಿದ್ಯಾ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ನಾನು ನಿಮ್ಮ ಪರಿವಾರದಲ್ಲಿ ಒಬ್ಬನಾದಾದ್ಮೇಲೆ ನನ್ಗೀಗ ಆ ಅನುಭವ ಏನು, ಅದರಿಂದ ಏನು ವಿಷಯಗಳಿದೆ ತಿಳಿಯೋದಕ್ಕೆ ಸಿಗ್ತಾ ಇದೆ. ತಿಳ್ಕೊಂಡಾದ್ಮೇಲೆ ಒಂಥರ ಖುಷಿ ಆಗ್ತಾ ಇದೆ. ಇದು ಒಂದು ಬಾಂಡೇಜ್ನ, ಫ್ಯಾಮಿಲಿ ಬಾಂಡೇಜ್ನ ಬಿಲ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನಾನು ಅನ್ಕೊಳ್ತೀನಿ.
ಓಕೆ, ಸೂಪರ್ ಸೂಪರ್, ಅದ್ಭುತ.
ಹ್ಞೂ,
ಪಾಂಡವರು ವನವಾಸಕ್ಕೆ ಹೋಗುವ ಮೊದಲು ಬನ್ನಿ ಮರದಲ್ಲಿ ತಮ್ಮ ಆಯುಧಗಳನ್ನೆಲ್ಲ ಬಚ್ಚಿಟ್ಟು ಹೋಗಿದ್ರಂತೆ. ವಾಪಸ್ ಬಂದಾಗ ಅಲ್ಲಿಂದಾನೇ ದಸರಾ ದಿವಸ ಅವರು ಆಯುಧ ತಗೋತಾರೆ. ಅದಕ್ಕಾಗಿ ಆಯುಧ ಪೂಜೆ ಅಂತ ಬಂತು ಅಂತ ಒಂದು ಪ್ರತೀತಿ ಇದೆ, ಒಂದು ಕತೆ ಇದೆ ಅಲ್ಲ.
ಹೌದು ಹೌದು, ಇದು ಓಕೆ.
ಹಂಗಾಗಿ ನಾವು ಹಳ್ಳಿಯಲ್ಲಿ ಏನ್ ಮಾಡ್ತಿದ್ವಿ, ಪಂಚಪಾಂಡವರು ಅನ್ನೋದಕ್ಕೆ ಒಂದಿಷ್ಟು ಗೋವಿನ ಸೆಗಣಿಯನ್ನ ತಗೊಂಡು ಬಂದು ನಾವು ಪಂಚಪಾಂಡವರಂತ ಮಾಡಿ
ಹಾಂ, ದೀಪಾವಳಿಗೆ ಅದು ನೆಕ್ಸ್ಟ್ ದೀಪಾವಳಿ.
ದೀಪಾವಳಿಗೆ ಮಾಡ್ತೀವಿ. ಅವಾಗ ಈ ದಸರಾಕಲ್ಲ ಅದು, ಯಾವಾಗ ಈಗಲೇ ಮಾಡ್ಬೇಕಾಗಿತ್ತಲ್ಲ ಅದನ್ನ, ದೀಪಾವಳಿಗೆ ಯಾಕೆ ಮಾಡ್ತಿದ್ವಿ?
ಹಾಂ, ಇಲ್ಲ, ದೀಪಾವಳಿ ನೆಕ್ಸ್ಟ್. ಇಲ್ಲ ಇಲ್ಲ, ದೀಪಾವಳಿಗೆ ಮಾಡ್ಬೇಕು. ಪಾಂಡವರಂದ್ರೆ ದೀಪಾವಳಿಗೆ ಇಡ್ಬೇಕಲ್ಲಿ.
ಹಾ ಹಾ ಹಾ
ದೀಪಾವಳಿ ನೆಕ್ಸ್ಟ್ ಬರ್ತೈತಲ್ಲ, ಆ ದೀಪಾವಳಿಗೆ ಸೆಗಣಿ ತೊಗೊಂಬಂದು ಪಾಂಡವ್ರನ್ನಿಟ್ಟು ಪೂಜೆ ಮಾಡಿ.
ಹಾ ಹಾ
ಅದು ಪಾಂಡವರು ಅಂದ್ರೆ 5 ಜನ ಅಲ್ಲ ಅವರು?
ಹ್ಮ್ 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 5 ಜನ ಪಂಚಪಾಂಡವರು.
ಹ್ಞೂ, ಐದು ಜನ ಅವರು.
ಹಾಗಾಗಿ ಅವ್ರದ್ದು ದೀಪಾವಳಿಗೆ ನಡೀತದೆ.
ಹಾಂ, ಹ್ಞೂ ಹ್ಞೂ
ಹೀಗೆ ಪ್ರತಿ ಹಬ್ಬಕ್ಕೆ ಗೆಳೆಯರೇ ನಾವು ಕಳ್ಕೊಂಡ್ಬಿಟ್ಟಿದೀವಿ ಎಲ್ಲರೂ. ಯಾಕಂದ್ರೆ ಸಿಟಿಗೆ ಬಂದಿದ್ದೀವಿ, ಸಿಟಿ ಲೈಫ್ ಬೇರೆ ಆಗಿದೆ, ಎಲ್ಲವೂ ಸಿನಿಮಾದಲ್ಲಿ ಧಾರಾವಾಹಿಗಳಲ್ಲಿ ನೋಡುವಂಥ ಪರಿಸ್ಥಿತಿ ಬಂದಿದೆ.
ಹ್ಞೂ
ದುರಂತ ಏನಂದ್ರೆ ಈಗ ಅಂಥ ಸಿನಿಮಾಗಳು ಬರ್ತಿಲ್ಲ, ಧಾರಾವಾಹಿಗಳನ್ನು ಬರ್ತಾ ಇಲ್ಲ ಅಲ್ವಾ?
ಹ್ಞೂ ಅದನ್ನೇನು ಹಾಕಂಗಿಲ್ಲ ಅವರು.
ಹಾ
ಈಗ ನಡೆದೈತಲ್ಲ, ಜನ ಬೇಕಾಗಿಲ್ಲ.
ಹಾ ಹಾ
ಕರೆದ್ರೆ ಏನೋ ನನ್ನ ಕೆಲಸ ಹಾರ್ಡಾಗತ್ತ, ನನ್ನ ಕೆಲಸ ಆಯ್ತು ಅಂತ ಮೈಂಡ್ನೊಳಗೆ ಇರ್ತೈತೆ ಅವಕ್ಕೆ, ಈ ಆಲೋಚನೆ ಇರ್ತೈತೆ ಅವಕ್ಕೆ.
ಹ್ಮ್ ಹ್ಮ್ ನೀವು ಅವಾಗ ಅಲ್ಲಿ ಹಳ್ಳಿಯಾಗಿದ್ದಾಗ ಮೊದಲು ಮನೆ ಸಾರಿಸ್ತಿದ್ರಿ, ನಮಗೆಲ್ಲ ಬಟ್ಟೆ ತಂದು ಕೊಡ್ತಿದ್ರಿ, ಹೌದಲ್ಲ?
ಹಾಗೆ. ಹ್ಞೂ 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 ಹ್ಞೂ
ಅದೇ ಒಂದು ದೊಡ್ಡ ಸಂಭ್ರಮ.
ಹೋಳಿಗೆ ಊಟ ಮಾಡಿದ್ರೆ ಒಂದು ದೊಡ್ಡ ಸಂಭ್ರಮ.
ನಮ್ಮ ರಿಲೇಷನ್ನ ಕರಿಬೇಕು, ಬರಲಿ ಬಿಡಲಿ ಅವ್ರ ಅನುಕೂಲ, ನಾವು ಕರೆಯೋದು ನಮ್ಮ ಕರ್ತವ್ಯ.
ಹ್ಮ್
ಅವ್ರ ಅನುಕೂಲ ಇದ್ರೆ ಬರ್ತಾರೆ, ಇಲ್ಲಕ್ರೆ ಬಿಟ್ಟಾಕ್ತಾರೆ.
ಹ್ಮ್ ನಾಳೆ ಇವನು ನನ್ನ ತಮ್ಮ ವೀರಣ್ಣ ಅಂತ ಇವ್ರ ಹೆಸರು.
ಮಾತಾಡ್ತಾನ ಮಾತಾಡ್ತಾನ ಮಾತಾಡು. ವೀರಣ್ಣ ಅಂತ ಹೇಳು.
ಈ ಒಂದು ಮೂಲ ಮಂತ್ರ ಏನಂದ್ರೆ ಬಸವೇಶ್ವರರು ಬಹಳ, ಇವತ್ತು ಬಸವೇಶ್ವರ ಬದುಕಿದ್ರೆ ಇವನ್ ನೋಡಿ ಬಹಳ ಇಷ್ಟಪಟ್ಬಿಟ್ರು. ಯಾಕೆ ಗೊತ್ತಾ? ಕಾಯಕವೇ ಕೈಲಾಸ ಅನ್ನೋದ್ ಬಿಟ್ರೆ ಬೇರೆ ಏನು ಇಲ್ಲಿವರೆಗೆ ಮಾಡಿಲ್ಲ.
ಯಾವ್ದು ಏನ್ ಮಾಡ
ಹಂಗ ಈಗಲೂ ಎಲ್ಲೇ ಒಂದು ಕೋಟಿ ಡೀಲ್ ಬಿಟ್ಟೆ ಇಲ್ಲಿ ಕುಂತಾನೆ. ಹೇಳಪ್ಪ, ಈಗ ಈ ಒಂದು ವಿಶೇಷ ಏನಂತ ಹೇಳ್ಬಿಡ್ತೀನಿ.
ಸುಮ್ಮನಿರ.
ಆ್ಯಕ್ಚುಲಿ ನಾನು ಬೆಂಗಳೂರಿಗೆ ಬಂದ್ಬಿಟ್ಟಾಗ ಇವನೊಬ್ಬನೇ ಮನೆ ನಡೆಸಿರೋದು, ನಮ್ಮ ಮನೆ ಇಡೀ ಮನೆನ. ಇವನಿಗೆ ಅವಾಗ ಸಂಬಳ ತುಂಬ ಕಡಿಮೆ ಸಂಬಳ, ಗಾರೆ ಕೆಲಸ ಮಾಡ್ತಿದ್ದ. ಮನೆಗೆ ಬರ್ಬಂದು ನಮ್ಮ ಅಜ್ಜಿ ಇರೋಳು, ಪಾಪ ಆಕೆಗೆ ರೊಟ್ಟಿ ಗಿಟ್ಟಿ ತಿನ್ನೋಕ್ಕಾಗಲ್ಲ, ಉಪವಾಸ ಇರ್ತಿದ್ಲ ಅಂತೇಳಿ ಒಂದು ಬಾಳೆಹಣ್ಣು ಎತ್ಕೊಂಬರೋನು. ದಿವಸ ಒಂದು ಬಾಳೆಹಣ್ಣು ತಂದು ಕೊಡ್ತಿದ್ದ ನಮ್ಮ ಅಜ್ಜಿಗೆ. ಅಲ್ಲ, ಆಕೆಗೆ ಅದೇ ಊಟ.
ಹೌದೌದು.
ಯಾಕಂದ್ರೆ ನಮ್ದು ಅಂಥ ಬಡತನದ ಸ್ಥಿತಿ. ಇವನ ಹತ್ರ ದುಡ್ಡಿತ್ತೋ ಇಲ್ವೋ ಗೊತ್ತಿಲ್ಲ, 1 ರೂಪಾಯಿ ಬಾಳೆಹಣ್ಣು ಇನ್ನೂ ಕಡಿಮೆ ಅನ್ಸುತ್ತೆ. ಎಷ್ಟು ಬಾಳೆಹಣ್ಣು ಅವತ್ತು?
50 ಪೈಸೆಗೆ ಎರಡು ಕೊಡೋರು.
50 ಪೈಸಕ್ಕೆ 2 ಬಾಳೆಹಣ್ಣು. ಆ 50 ಪೈಸೆ ಕೂಡ ಯಾವ ಒಂದೊಂದು ದಿವಸ ಇರ್ತಿತ್ತಾ ಇರ್ಲಿಲ್ವಾ?
ಇರ್ತಿದ್ದಿಲ್ಲ.
50 ಪೈಸಾನ?
ಹ್ಞೂ.
ಓಕೆ. ಅಮ್ಮ ಏನಂತಿದ್ಲು ಬಾಳೆಹಣ್ಣು ತಮ್ಮ?
ಏ ಖುಷಿ ಬರ್ತಿದ್ಲು.
2 ಬಾಳೆಹಣ್ಣು ತರದೇ ಕಾಯ್ತಿದ್ಲು ಅಲ್ಲ?
ಹೌದೌದು. ಹ್ಞೂ.
ನೀನ್ ಅಂದ್ರೆ ಇವನಿಗೆ ಬಾಳೆಹಣ್ಣು ಇತ್ತೋ ಇಲ್ಲೋ, ಊಟಕ್ಕಿತ್ತೋ ಇಲ್ಲೋ ಗೊತ್ತಿಲ್ಲ. ಒಂದೊಂದ್ಸರಿ ಊಟ ಮಾಡ್ದಿದ್ದ ದಿವಸಗಳು ಇದೆಯಲ್ಲ, ಊಟ ಮಾಡ್ಲಾರ್ದೆ ಆ 50 ಪೈಸೆ ಉಳಿಸಿ ನೀನು ಬಾಳೆಹಣ್ಣು ತಂದು ಕೊಟ್ಟಿದ್ದಿದ್ಯಾ?
ಹೌದೌದು. ಹೌದೌದು.
ಹಾಂ ಹಾಂ ಓಕೆ. ಮತ್ತೆ ಹೊಸ ಪೀಳಿಗೆ ಯಾರು ಮಾತಾಡ್ತೀರಿ? ಹೊಸ ಪೀಳಿಗೆ ತಂಗಿ ಮಗಳು ಕವನ ಅಂಥೇಳಿ. ಓಕೆ, ಏನು ಅನ್ಸುತ್ತೆ ಇವತ್ತಿನ ಪೀಳಿಗೆ ನಿಮ್ಗೆ ಈ ಹಬ್ಬ ಎಲ್ಲ ನೋಡಿದ್ರೆ, ಇದನ್ನೆಲ್ಲ ನೋಡಿದ್ರೆ?
ಆ್ಯಕ್ಚುಲಿ ಇವಾಗ ಫ್ಯಾಮಿಲಿ ಎಲ್ಲ ಗೆಟ್ ಟುಗೆದರ್ ಆಗೋದೇ ಕಮ್ಮಿ ಆಗಿಬಿಟ್ಟಿದೆ.
ಹ್ಞೂ
ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟ್ ಆಲ್ ಏನು ದೀಪಾವಳಿ ಬಂತು ಅಂದರೆ ಚಿಕ್ಕತ್ತೆ ಮನೆ, ಆರ್ ಎಲ್ಸ್ ಇದು ಹಬ್ಬ ದಸರಾ ಬಂತು ಅಂದರೆ ದೊಡ್ಡ ಮಾಮನ ಮನೆ, ಈ ಥರ ಬರ್ತಾ ಹೋಗ್ತಾ ಇರ್ತೀವಿ. ಸೊ that ಫ್ಯಾಮಿಲಿಯಿಂದ ನಾವು ದೂರ ಆಗೋವಂಥ ಸಿಚುಯೇಷನ್ನೇ ಬರೋದಿಲ್ಲ. ಇಯರ್ಲಿ ಟ್ವೈಸ್ ಥ್ರೈಸ್ ನಾವು ಬರ್ತಾ ಹೋಗ್ತೀವಿ. ಹಾಗಾಗಿ ಫ್ಯಾಮಿಲಿ ಬಾಂಡಿಂಗ್ ಜಾಸ್ತಿ ಬಿಲ್ಡ್ ಆಗ್ತಾ ಹೋಗುತ್ತೆ.
ಓಕೆ
ಬೆಟರ್ ಬನ್ನಿ ಹಬ್ಬ ಅಂತಂದರೆ ಏನಾದರೂ ಮನಸ್ತಾಪಗಳಿತ್ತು ಅಂತಂದರೆ ಅದೆಲ್ಲ ದೂರ ಮಾಡೋದಕ್ಕೆ ಇದೊಂದು ರೀಸನ್ ಆಗಿದೆ. ಪತ್ರೆ ಕೊಡೋದು, ನಾವು ನೀವು ಬಂಗಾರವಾಗಿರೋಣ ಅಂತ ಹೇಳೋದಾಗಿರ್ಬೋದು, ಅದೆಲ್ಲ ಒಂದು ಏನಾದರೂ ಒಂದು ಮಾಡಿರ್ತಾರೆ ಅಂತಂದರೆ ಯಾವುದಾದ್ರೂ ಮೂಲ ಕಾರಣ ಇರುತ್ತೆ. ಹಾಗಾಗಿ ಇದೊಂಥರ ಖುಷಿ ಆಗುತ್ತೆ. ಪ್ರತಿ ವರ್ಷ ವರ್ಷ ಗೆಟ್ ಟುಗೆದರ್ ಆಗೋದಿರ್ಬೋದು, ಅದೆಲ್ಲ ನಮಗೆ ಖುಷಿ ಕೊಡುತ್ತೆ.
ಓಕೆ, ಈಗ ಇನ್ನು ಮುಂದೆ ಮನೆ ಮದುವೆ ಮಾಡ್ಕೊಂಡು ಬೇರೆ ಮನೆಯವ್ರಿಗೆ ಹೋಗೋರು ಇದ್ದೀರಿ, ಅಥವಾ ಬೇರೆ ಅದು ಅನಿವಾರ್ಯ ಹೋಗ್ಬೇಕಾಗ್ತದೆ, ಮಾಡ್ಬೇಕಾಗ್ತದೆ. ಈಗ ಅಂಥ ಫ್ಯಾಮ್ಲಿನ ಎಂಥದ್ದು ಆಯ್ಕೆ ಮಾಡ್ಕೋಬೇಕಂತಿದೆ ಮುಂದೆ?
ಅದು ಪ್ಲ್ಯಾನಿಂಗ್ಸಲ್ಲಿಲ್ಲ, ಬಟ್ ಎಲ್ಲರಿಗೂ ಇವಾಗಿನ ಜನ್ರೇಷನಲ್ಲಿ ನನ್ನ ಹುಡ್ಗ ಈ ಥರ ಇರಬೇಕು, ಹಾಗಿರ್ಬೇಕು, ಹೀಗಿರಬೇಕು ಅಂತ ಇರುತ್ತೆ.
ಹ್ಞೂ ಹ್ಞೂ
ಡಿಪೆಂಡ್ ಅಪಾನ್ ಅಪ್ಪ ಅಮ್ಮ ತೋರಿಸ್ತಾರೆ ಅಂತನೂ ಅವ್ರು ಚೆನ್ನಾಗಿರೋದು, ಮಕ್ಳು ಚೆನ್ನಾಗಿರ್ಲಿ ಅನ್ನೋದೇ ಅವ್ರ ಗುರಿ ಆಗಿರುತ್ತೆ. ಬಟ್ ಇವಾಗೆಲ್ಲರೂ ಆಲ್ಮೋಸ್ಟ್ ಆಲ್ ಅಡ್ಡದಾರಿ ಹಿಡಿತಾರೆ, ಅದೆಲ್ಲ ತಗೊಳ್ಳೋದಕ್ಕೆ ಹೋಗಬಾರ್ದು. Because ಅವ್ರು ಅಷ್ಟು ಕಷ್ಟಪಟ್ಟು ನಮ್ಮನ್ನ ಸಾಕಿರ್ತಾರೆ ಅಂತಂದರೆ ಅವರು ಹುಡ್ಕೋ ವ್ಯಕ್ತಿನೂ ಅಷ್ಟೇ ಪರ್ಫೆಕ್ಟ್ ಆಗಿರುತ್ತೆ. ಅಕ್ಕನ ವಿಚಾರದಲ್ಲಿ ನಾನು ಹೇಳಿದೆ, ಫಸ್ಟ್ ಅಕ್ಕನ ಮ್ಯಾಟ್ರಲ್ಲಿ ಮದುವೆ ಮಾಡಬೇಕು ಅಂತಂದಾಗ ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ತುಂಬ ಜಗಳಾಡಿದ್ದೆ. ಇನ್ನೂ ಲೈಫ್ ಇದೆ ಅವಳದು, ಅವಳು ಅಂದ್ಕೊಂಡಿದ್ದಾಗಲಿ ಹಾಗೆ ಹೀಗೆ ಅಂತ. But when it comes to ಅಪ್ಪ ಅಮ್ಮನ ಡಿಸಿಷನ್ ಇವಾಗ ನನಗೆ ಕರೆಕ್ಟ್ ಅನ್ನಿಸ್ತಿದೆ. Because ನಮ್ಮ ಭಾವ ಫ್ರೆಂಡ್ಲಿ ಆಗಿ ಟ್ರೀಟ್ ಮಾಡ್ತಾರೆ, ಅವರು ಅಷ್ಟೇ. ಅಪ್ಪ ಅಮ್ಮ ಕೇಳ್ದಿರೋದನ್ನ ಅವರು ಕೇಳಿ ಏನಾದ್ರು ಪ್ರಾಬ್ಲಮ್ಸ್ ಇದೆಯಾ, ಏನಿದೆ, ಎತ್ತ ಇದೆ ಎಲ್ಲ ಸಾರ್ಟ್ ಔಟ್ ಮಾಡ್ತಾರೆ. ಆ್ಯಕ್ಚುಲಿ ನನಗೆ ಬ್ರದರ್ ಇಲ್ಲ, ನನ್ನ ದೊಡ್ಡಮ್ಮನ ಮಗ ವಿಶ್ವಣ್ಣ ಅಂತ, ಅವನು ಅಲ್ಟಿಮೇಟ್ ಆ್ಯಕ್ಚುಲಿ ಸೆಕೆಂಡ್ ಫಾದರ್ ಅಂತ ಹೇಳ್ಬೋದು. ಅದೇ ಥರ ಇವಾಗ ನಮ್ಮ ಬಾಬಾ ಬಂದಿದ್ದಾರೆ, Is also ultimate.
ಹ್ಮ್.
ನಂಗೆ ಅವ್ರಂದ್ರೆ ಸಖತ್ ಇಷ್ಟ, ನನಗೆ ಫ್ರೆಂಡ್ಲಿ ಥರ ಟ್ರೀಟ್ ಮಾಡ್ತಾರೆ. ಅಪ್ಪ ಅಮ್ಮ ಹೇಳಿದ್ದನ್ನ ಕೇಳ್ಕೊಂಡೋದ್ರೆ ಲೈಫ್ ಸಕ್ಸೀಡ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ.
ಏ ಅದ್ಭುತ ಅದ್ಭುತ ಅದ್ಭುತ. ಜನರೇಷನ್ ಬಗ್ಗೆ ನಾವೆಲ್ಲ ಮಾತಾಡ್ತಾನೆ ಇರ್ತೀವಿ. ನಮಗೇನು ಭಯ ಇದೆ ದೊಡ್ಡವ್ರಿಗೆ ಅಂದ್ರೆ, ಮುಂದಿನ ಪೀಳಿಗೆ ಇದನ್ನೆಲ್ಲ ಮಾಡೋದೇ ಇಲ್ವೇನೋ, ಎಲ್ಲ ಕಳೆದೋಗ್ಬಿಡುತ್ತನೋ ಹಬ್ಬ, ನಮಗೆ ಕೊನೆ ಆಗುತ್ತೋ ಏನೋ, ಇವ್ರು ಹೊಂದಾಣಿಕೆಯಿಂದ ಇರ್ತಾರೋ ಇಲ್ವೋ, ಯಾಕಂದ್ರೆ ನಿಮ್ಮನ್ನ ನಮ್ಮೂರಲ್ಲಿ ಬೆಳೆಸಿಲ್ಲ, ಬೆಂಗಳೂರಲ್ಲಿ ಬೆಳೆಸಿದೀವಿ. ಏನ್ ಅನ್ಸುತ್ತೆ ಮುಂದಕ್ಕೆ ಯೋಚನೆ ಮಾಡಿದಾಗ?
ಮಕ್ಕಳು ಹಬ್ಬನ ತಡೆ ಹಾಕೋದ್ರಲ್ಲಿ ಅವ್ರದ್ದು ತಪ್ಪಿದೆ ಅಂತ ನಂಗೆ ಅನ್ಸಲ್ಲ. ಯಾಕಂದ್ರೆ ಇವಾಗ ಪೇರೆಂಟ್ಸ್ ಯಾರು ಹಬ್ಬ ಜಾಸ್ತಿ ಮಾಡ್ತಾ ಇಲ್ಲ, ಅದು ಅವ್ರದ್ದು ಇದು.
ಹ್ಮ್
ಪೇರೆಂಟ್ಸು ಹೇಳ್ಕೊಟ್ರೆ ಮಕ್ಕಳು ಮಾಡ್ತಾರೆ.
ಹ್ಮ್
ಸೊ ಅದಕ್ಕೆ ಪೇರೆಂಟ್ಸ್ ಅವ್ರ ಫ್ಯಾಮಿಲಿ ವಾತಾವರಣ ಆ ಥರ ಇದ್ರೆ ಮಕ್ಕಳು ಮುಂದೆ ಕಂಟಿನ್ಯೂ ಮಾಡ್ತಾರೆ. ಈಗ ನಮಗೆ ಇದು ಹಬ್ಬ ಮಾಡಿರ್ಲಿಲ್ಲ ಅಂದ್ರೆ ನಾವು ಮುಂದೆ ಮಾಡ್ತಾ ಇರ್ಲಿಲ್ಲ. ಈಗ ನಾವು ಮಾಡ್ತೀವಿ, ನಮಗೆ ಈ ಫ್ಯಾಮಿಲಿ ಈ ಥರ ಒಟ್ಟಿಗೆ ಬಂದಾಗ ನಮಗೂ ಖುಷಿ ಆಗುತ್ತೆ, ನಮಗೂ ಒಂದು ಸಂತೋಷ ಇರುತ್ತೆ.
ಹ್ಮ್
ಸೊ ಅದನ್ನ ಮುಂದೆ ನಾವು ಮಾಡಬೇಕು ಅಂತ ನಮ್ಮಲ್ಲಿ ಬರುತ್ತೆ ಅಂತ
ಹ್ಮ್ ಹ್ಮ್ ಅಂದ್ರೆ ನೀನ್ ಹೇಳ್ತಾ ಇರೋದು ದೊಡ್ಡವರು ಮೊದಲು ಇದನ್ನ ಸರಿಯಾಗಿ ಮಾಡಿದ್ರೆ, ಆಚಾರ ವಿಚಾರ ನೀವು ಮಾಡಿದ್ರೆ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ.
ಮಾಡಬೇಕು. ಇವಾಗಿನ ಜನ್ರೇಷನ್ ಏನಂದ್ರೆ ಅವ್ರ ಮಕ್ಳಿಗೆ ಬಟ್ಟೆ ಕೊಡ್ಸ್ಬಿಟ್ರೆ, ಇಲ್ಲ ಹಬ್ಬ ಅಡುಗೆ ಮಾಡ್ಬಿಟ್ರೆ, ಇಲ್ಲ ಒಂದು ಪೂಜೆ ಮಾಡ್ಬಿಟ್ರೆ ಮುಗ್ದೋಯ್ತು. ಆಮೇಲೆ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಮಕ್ಳ ಪಾಡಿಗೆ ಮಕ್ಳನ್ನ ಬಿಟ್ಬಿಡ್ತಾರೆ.
ಹ್ಮ್
ನಾವು ಹಂಗೆ ಮಾಡಲ್ಲ ಅಲ್ಲ. ಸೊ ನಾವೆಲ್ಲ ಒಟ್ಟಿಗೆ ಬರ್ತೀವಿ, ನಾವೇ ಕೆಲಸ ಮಾಡ್ತೀವಿ, ನಾವೇ ಅಡುಗೆ ಮಾಡ್ತೀವಿ, ನಾವೇ ಊಟ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಇದೆಲ್ಲ ಹಂಗೆ ಎಲ್ಲರೂ ಒಟ್ಟಿಗೆ ಮಾಡಿದ್ರೆ ಅದು ಚಂದ, ಒಬ್ರೊಬ್ರೆ ಕಲಿಯೋಕ್ಕಾಗಲ್ಲ ಹಂಗೆ.
ಕಲಿಯಕ್ಕಾಗಲ್ಲ. Okay, good good good, super. ಹಾ, ಅದ್ಭುತ. ಹಾ,
ಅಂದ್ರೆ ನಾವು ಚಿಕ್ಕವರಿದ್ದಾಗಿಂದನೂ ನೋಡ್ಕೊಂಡು ಬಂದಿರೋದ್ರಿಂದ ನಾವು ಮುಂದಕ್ಕೆ ಮಾಡ್ತೀವಿ ಅನ್ನೋ ಭರವಸೆನೂ ನನಗಿದೆ. ಸೊ ಯಾ, ಈ ಥರ ಕೂಡೋದು, ಮಾತಾಡೋದು, ಆಮೇಲೆ ಅವು ಕೂತ್ಕೊಂಡು ಎಲ್ಲರ ಜೊತೆಗೆ ಊಟ ಮಾಡೋದ್ರಲ್ಲಿ ಖುಷಿ ಇದೆ. ಸೊ ಅಂದರೆ ಇದನ್ನ ಎಲ್ಲರೂ ಫಾಲೋ ಮಾಡಬೇಕು ಅಂತಲೂ ನಾನು ಆಶಿಸ್ತೀನಿ. ಸೊ ಅಷ್ಟೆ.
ಎಷ್ಟೋ ಜನ ಇದನ್ನ ಹಬ್ಬಕ್ಕೆ ಸೀಮಿತ ಮಾಡ್ತಾರೆ. ನಾನು ಹೇಳ್ತೀನಿ, ಡೈಲಿ ಊಟಕ್ಕಾದ್ರೂ ಒಂದು ದಿವಸದ ರಾತ್ರಿ ಊಟ ಆದರೂ ನೀವೆಲ್ಲರೂ ಸೇರಿ.
ಹಾಂ, ಅದು ಇಂಪಾರ್ಟೆಂಟ್.
ಹ್ಮ್
ನಮ್ಮ ಮನೇಲೂ ಅದನ್ನು ಫಾಲೋ ಮಾಡ್ತೀವಿ. ಅಂದರೆ ಡೈಲಿ ಅಂದರೆ ಊಟ ಅಂತಲೇ ಅಲ್ಲ, ಬೆಳಗ್ಗೆ ಟಿಫನಿಂದ ಹಿಡಿದು ರಾತ್ರಿ ಊಟದ ಗಂಟನೂ ನಾವೆಲ್ಲರೂ ಜೊತೆ ಕೂತ್ಕೊಂಡು ಊಟ ಮಾಡ್ತೀವಿ, ಟೈಮ್ ಸ್ಪೆಂಡ್ ಮಾಡ್ತೀವಿ. And most of the important, ಎಲ್ಲರೂ ತಮ್ಮ ಪೇರೆಂಟ್ಸ್ ಹತ್ರ ಮಕ್ಕಳು ಮಾತಾಡೋದು ಕಲಿಬೇಕು, ಓಪನ್ ಅಪ್ ಆಗೋದು ಕಲಿಬೇಕು. ಸೊ ಅವಾಗ ಗೊತ್ತಾಗುತ್ತೆ, ಸೊ ಪೇರೆಂಟ್ಸ್ಗೂ ಗೊತ್ತಾಗುತ್ತೆ ಮಕ್ಕಳ ಮೈಂಡಲ್ಲಿ ಏನಿದೆ ಅಂತ. That is also important. And ಇನ್ನೇನು ಹೇಳ್ಬೋದು, ಟೈಮ್ ಸ್ಪೆಂಡ್ ಮಾಡಿ ನಿಮ್ಮ ಪೇರೆಂಟ್ಸ್ ಜೊತೆ ಆದಷ್ಟು. ಮೊಬೈಲ್, TV, ನಾವು ಮೊಬೈಲ್ TV ಅಂತಲೇ ಇರ್ತೀವಿ, ಬಟ್ ಆದಷ್ಟು ನಿಮ್ಮ ಪೇರೆಂಟ್ಸ್ಗೆ ಮತ್ತು ನಿಮ್ಮ ಫ್ಯಾಮಿಲಿಗೋಸ್ಕರ ಟೈಮ್ ಕೊಡೋದನ್ನು ಕಲಿಬೇಕು ಆ್ಯಂಡ್ ರೆಸ್ಪೆಕ್ಟು ಕೊಡಬೇಕು. ಎಲ್ಲದೂ ನಿಮ್ಮ ಒಳ್ಳೇದಕ್ಕೆ ಹೇಳಿರ್ತಾರೆ, ನಿಮ್ಮ ಕೆಟ್ಟದಕ್ಕಂತೂ ಯಾರು ಏನೂ ಹೇಳಿರಲ್ಲ. ಸೊ ಅಷ್ಟೇ.
Super, thank you. ಹಾ, ನೆಕ್ಸ್ಟ್.
ನಮ್ಮ ಕಡೆ ಪದ್ಧತಿ ಈ ಥರ ಇಲ್ಲಣ್ಣ. ಅದೇ ಇದು ದಸರಾ ದಿನ, ಆಯುಧ ಪೂಜೆ ದಿನ ಅದೇ ಮನೆಯಲ್ಲಿ ಇರೋ ಆಯುಧಗಳಿಗೆ ಪೂಜೆ ಮಾಡೋದು. ಮನೆ ಅಲ್ಲಿ ಗಾಡಿಗಳು, ಕಾರು, ಬೈಕ್ ಇದ್ದರೆ ಸೈಕಲ್ಲು, ಅದಕ್ಕೆಲ್ಲ ಪೂಜೆ ಮಾಡೋದು, ಇದೆಲ್ಲ ಇರ್ತಿತ್ತು. ಅಂದರೆ ಎಲ್ಲರೂ ಸೇರಿ ಇದನ್ನು ಮಾಡಲ್ಲ. ಇಲ್ಲಿ ಡಿಫ್ರೆಂಟಾಗಿ ನಾವು ಇವರು ಎಲ್ಲ ಮೊದಲಿಂದ ಫ್ರೆಂಡ್ಸು. ಇವಾಗ ನಾವು ಇವಾಗ ಇವರು ಇವಾಗ 20 ವರ್ಷದಿಂದ ಫ್ರೆಂಡ್ಶಿಪ್ ಇದ್ದವರು ಈಗ ಪಕ್ಕ ಪಕ್ಕನೇ ಮನೆಗಳು ಕಟ್ಕೊಂಡು ಅವ್ರು ಇಲ್ಲಿಗೆ ಬಂದಿರೋದ್ರಿಂದ ನಮಗೂ ಇಲ್ಲಿ ಹಬ್ಬಕ್ಕೆ ಬರೋ ಭಾಗ್ಯ ಸಿಕ್ತು. ಎಲ್ಲ ಖುಷಿ ಆಯಿತು ಹಬ್ಬಕ್ಕೆ ಬಂದು ಇಲ್ಲಿ ಈ ಥರ ಎಲ್ಲ ಇವರು ಹೊಸ್ದಾಗಿ ಎಲ್ಲ ಮಾಡಿದ್ದು, ಈ ಥರ ಹಬ್ಬ ಮಾಡಿದ್ದಾರೆ ಅಂತ ಇಲ್ಲೆಲ್ಲೂ ನೋಡಿಲ್ಲ. ಇದೇ ಫಸ್ಟ್ ಟೈಮು ನಾವು ಇವ್ರ ಮನೇಲಿ ಇದು ಮಾಡ್ತಾ ಇರೋದು.
ಹಾ, ಸೂಪರ್. ಹಾ, ಬರ್ರಿ ಬರ್ರಿ ಸ್ವಸ್ಥರಿಬ್ರು. ಹಾ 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 ಮಾತಾಡ್ರಿ. ನೋಡ್ರಿ, ಒಂದ್ ಮನೆ ನೆಟ್ಟಗಿರ್ಬೇಕಂದ್ರೆ ಮೊದಲು ಸ್ವಸ್ಥರು ಕರೆಕ್ಟ್ ಆಗಿರ್ಬೇಕು. ಇಲ್ಲಿ ನೋಡ್ರಿ, ಈಕಿ ಅತ್ತಿ, ಇವ್ರಿಬ್ರು ಸೊಸಿ. ಹಾ, ಹೇಳ್ರಿ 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 ಈಗ.
ನಾನ್ ಚಪಾತಿ ಚೆನ್ನಾಗ್ ಮಾಡ್ತೀನಿ.
ಹಾ
ಹೇಳ್ಕೊಡ್ಬೇಕಾಗಿಲ್ಲ, ಮಾತಾಡು.
ನಾನು ಮದುವೆ ಆಗಿ ಬಂದಾಗ 20 ವರ್ಷ. ನನಗೆ ಈ ಪದ್ಧತಿ ಅಂತೂ ಏನೂ ಗೊತ್ತಿರಲಿಲ್ಲ, ಓದ್ತಾ ಇದ್ವಿ ಇನ್ನು. ಓದುವಾಗ ಮದುವೆ ಮಾಡ್ಕೊಂಬಂದರು. ಬಂದಾದಮೇಲೆ ಇವ್ರ ಮನೆ ಸಂಪ್ರದಾಯಗಳನ್ನ ಒಂದೊಂದೇ ಕಲಿತಾ ಹೋದಂಗೆ ಈ ಬನ್ನಿ ಹಬ್ಬನೂ 9 ದಿನ ನವರಾತ್ರಿ ಪೂಜೆ ಮಾಡಿಕೊಂಡು ಬನ್ನಿ ಹಬ್ಬದ ದಿನ ಎಲ್ಲರೂ ಸೇರಿ ಒಂದೇ ಸರಿ ಊಟ ಮಾಡಿ ಎಲ್ಲರೂ ಖುಷಿಯಾಗಿದ್ದು ಬನ್ನಿ ಕೊಟ್ಕೊಂಡು ಈ ರೀತಿ ಹಬ್ಬನ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ನಾವು ಹೆಂಗಿದೀವಿ, ನಾವು ಅವ್ರ ಜೊತೆ ಹೆಂಗೆ ನಡ್ಕೊತಾ ಇದ್ದೀವಿ ಅಂತ ಅವ್ರನ್ನೇ ಕೇಳಬೇಕು ನೀವು.
ಹಾ ಹಾ ಸ್ವಸ್ಥರ ಬಗ್ಗೆ ಏನ್ ಹೇಳ್ತಾಳೆ ಇವಾಗ ಕೊಡ ಮೇಲೆ.
ಅವ್ರ ಮೈಕ್.
ಅವ್ರಿಗೆ ನಮ್ಮ ಹತಾಟೆಗೆ ನಾನು ಏನೂ ಇಟ್ಕೊಂಡಿಲ್ಲ. ನನ್ನ ಮಕ್ಕಳು ಚೆನ್ನಾಗಿ ದುಡಿತಾರ, ಫ್ರೀಯಾಗ ಇರಲಿ. ನಾವು ಯಾಕೆ ಅವ್ರಿಗೆ ಹಾಗೆ ಮಾಡು ಹೀಗೆ ಮಾಡು ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳ್ಬೇಕು ನಾವು. ನಮ್ಮ ಗಂಡು ಮಕ್ಳಿದ್ರೆ ಅವ್ರು ಬಂದಿರ್ತಾರೆ, ಅವರು ನಮ್ಮ ಮಕ್ಕಳನ್ನ.
ಹಾ,
ಹಂಗೆ ಈ ಅತಿ ಇದನ್ನ ಮಾಡು ಅದನ್ನ ಮಾಡು ಅಂತ ಕಿರಿಕಿರಿ ಮಾಡಕ್ಕೆ ಹೋಗ್ಬಾರ್ದು ನಾವು.
ಓಕೆ, ಸೂಪರ್. ಹಂಗಾರ ಸ್ವಸ್ಥರು ಬಂಗಾರ ಇದ್ದಂಗ ಅದರಂತೀಯ.
ಆ ಥರ. ಹಾಂ, ಬಂಗಾರ.
ಹೇಳಮ್ಮ.
ಪೂಜೆ ಮಾಡ್ಬೇಕು ನಡಿ.
ಏನ್
ಬೆಂಗಳೂರು ಮೊದಲು ನೀನು ಬಂದಾಗ ಇವತ್ತಿನ ಬೆಂಗಳೂರಿಗೆ ಅವತ್ತಿನ ಇದಕ್ಕೆ
ಹ್ಞೂ, ಎಷ್ಟು?
ನಾವು ಫಸ್ಟ್ ಬೆಂಗಳೂರಿಗೆ ಬಂದಾಗ ನಮ್ಗೆ ಅಷ್ಟೊಂದು ಏನೂ ಗೊತ್ತಿರಲಿಲ್ಲ. ನಮ್ಮ ಅಣ್ಣನ ಜೊತೆಗೆ ಬಂದ್ವಿ. ಅವ್ರಿಗೆ ಅಡುಗೆ ಮಾಡ್ಕೊಡೋದು ಅಷ್ಟೇ ನನಗೆ ಮುಖ್ಯ ಆಗಿತ್ತು. ಮದುವೆ ಆದಮೇಲೆ ಮದುವೆ ಆಯಿತು ನಂದು. ಇಬ್ಬರು ಅಣ್ಣ ತಮ್ಮದಿರು. ನಮ್ಮಪ್ಪ ಚಿಕ್ಕ ವಯಸ್ಸಿಗೆ ಸತ್ತು.
ಅಯ್ಯೋ, ನಿಮ್ಮ ಅಪ್ಪನ ನೆನೆಸ್ಬಿಟ್ಟೆ.
ಚೆನ್ನಾಗೇ ನೋಡ್ಕೊಂಡ್ರು, ತಂದೆ ಸ್ಥಾನದಿಂದನೇ ನೋಡ್ಕೊಂಡು ಬಂದ್ರು. ಮದುವೆ ಮಾಡಿದ್ರು, ಮಕ್ಕಳು ಮರಿ ಎಲ್ಲರನ್ನೂ ಜೋಪಾನ ಮಾಡಿದ್ರು. ಅವ್ರಂತೆ ನಾನು ಇಟ್ಕೊಂಡು ಜೋಪಾನ ಮಾಡಿದ್ರು. ಕಷ್ಟ ಎಲ್ಲ ತಂದೆ ಥರನೇ ನೋಡ್ಕೊಂಡು ನಿಭಾಯಿಸ್ಕೊಂಡು ಹೋದ್ರು. ನನ್ಗೆ ಇವತ್ತಿಗೆ ನಮ್ಮ ಅಪ್ಪನ ಕೊರೆ ಕಂಡು ಬಂದಿಲ್ಲ. ಇಬ್ಬರ ನಡುವೆಯಲ್ಲಿ ಎಲ್ಲ ಮಾಡಿದ್ದಾರೆ, ಇವತ್ತು ಎಲ್ಲ ಮಾಡ್ತಾ ಇದ್ದಾರೆ. ಅವ್ರನ್ನ ಬಿಟ್ಟು ನಾನು ಯಾವತ್ತೂ ಏನೂ ಮಾಡಲ್ಲ. ಒಂದ್ರಾಗ ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ. ಅವ್ರಿಗೆ ಅವ್ರ ಹತ್ರ ನಾವು ಜಗಳಾಡನೇ ಇದ್ವಿ, ಅವರು ನಮ್ಮ ಹತ್ರ ಜಗಳಾಡ್ತಾರೆ. ನಾವು ಇಂಥ ಹಬ್ಬದಲ್ಲಿ ಏನಾರ ಆತ ಅವ್ರನ್ನ ಬಿಟ್ಟು ನಾ ಯಾವತ್ತೂ ಮಾಡಿಲ್ಲ. ಏನಿದ್ರು ಕೇಳ್ಕೊಂಡೇ ಮಾಡಿದ್ದೀನಿ. ಅಪ್ಪನ ಸ್ಥಾನ ಅವ್ರಿಬ್ರು ಕೊಟ್ಟಿದ್ದಾರೆ, ಚೆನ್ನಾಗಿದ್ದೀವಿ.
ಅಯ್ಯ ಅಮ್ಮ, ಆ್ಯಕ್ಚುಲಿ ನಮ್ಮ ತಂಗಿ ಎದಕ್ಕೆ ಗ್ರೇಟ್ ಅಂತ ಹೇಳ್ತೀನಿ, ನಿಮ್ಗೆ ಗೊತ್ತಿಲ್ಲ ಗೆಳೆಯರೇ. ನಾನು ಆ್ಯಕ್ಚುಲಿ ಆಕಿದೊಂದು ಎಪಿಸೋಡೇ ಮಾಡ್ಬೇಕಾಗುತ್ತೋ, ಅಷ್ಟು ದೊಡ್ಡ ಕತೆ ಇದೆ. ಬೆಂಗಳೂರಿಗೆ ಬಂದು ಆ್ಯಕ್ಚುಲಿ ಅಮ್ಮಂಗೆ ವಿದ್ಯಾಭ್ಯಾಸ ಇರಲಿಲ್ಲ. ಇಲ್ಲಿ ಬಂದು ಒಂದು ಸಣ್ಣದೊಂದು ತಳ್ಳೋ ಗಾಡಿ ಹೋಟೆಲ್ ಮಾಡಿಕೊಂಡು ಇಬ್ಬರು ಮಕ್ಕಳು,
ನಿನ್ನ ಹೆಲ್ಪ್ ಐತಿ ಅದ್ರಾಗ.
ಇಬ್ಬರು ಮಕ್ಕಳು ಅವಳಿ ಜವಳಿ, ಇಡೀ ಒಂದು ಫ್ಯಾಮಿಲಿಯಿಂದ ಒಂದು ಸಣ್ಣ ಹೋಟ್ಲಲ್ಲಿ ಕಟ್ಟಿ ಇವತ್ತೊಂದು ದೊಡ್ಡ ಮನೆ ಕಟ್ಟಿದ್ದಾಳೆ. ಮತ್ತು ಒಂದು ದೊಡ್ಡ ಸಂಬಂಧ ಬೆಳೆಸಿ ಒಂದು ಮಗಳನ್ನ ಮದುವೆ ಮಾಡಿದ್ದಾಳೆ. ಆ್ಯಕ್ಚುಲಿ ದೊಡ್ಡ ಅಚೀವ್ಮೆಂಟು. ನಮ್ಮ ತಮ್ಮನ ಬಿಟ್ಟರೆ ಹೆಚ್ಚು ಶ್ರಮ ಪಟ್ಟಿದ್ದು ನಮ್ಮ ಮನೆಯಲ್ಲಿ ಈಕೆನೆ. ಹಾಗಾಗಿ ದೊಡ್ಡ ಯಶಸ್ಸು ನಮ್ಮ ತಂಗಿ ಪಾಲಿಗೆ ನಮ್ಗೆ ಯಾವಾಗಲೂ ಇದೆ. ಜಗಳಗಳೆಲ್ಲ ಯಾವಾಗಲೂ ಇದ್ದೇ ಇರುತ್ತೆ ನೋಡಿ, ಭಿನ್ನಾಭಿಪ್ರಾಯ ಬರುತ್ತೆ. ಯಾಕಂದ್ರೆ ನಾವು ನಾಲ್ಕೇ ಜನ ಇರೋದಿಲ್ಲ. ಆಮೇಲೆ ನಮಗೆ ಮನೆ ಮದುವೆ ಆಗ್ತದೆ, ಅವ್ರಿಗೆ ಮದುವೆ ಆಗ್ತದೆ. ಇದೆಲ್ಲ ಸಣ್ಣ ಪುಟ್ಟ ಎಲ್ಲರ ಮನೆಯಲ್ಲಿ ಇರುವಂಥದ್ದೇ. ನಮ್ಮ ಮನೆ ಏನು ವಿಶೇಷ ಅಂತ ಏನಿಲ್ಲ, ನಿಮ್ಮ ಮನೆ ಥರ ನಮ್ಮ ಮನೆ ಕೂಡ ಇರೋದು. ಬಟ್ ಆದರೂ ಇಂಥ ಹಬ್ಬಗಳಲ್ಲಿ ಎಲ್ಲರೂ ಸೇರೋದು ಕಲೀರಿ, ಮಾತಾಡೋದು ಕಲೀರಿ, ಒಪ್ಕೊಂಬಿಡೋಣ, ತಪ್ಪಾಗಿದ್ದು ಒಪ್ಕೊಂಬಿಡೋಣ, ನಾವು ಒಪ್ಕೊಂಡಿದ್ವಿ, ಅವರು ಒಪ್ಕೋತಾರೆ. ಇದೆಲ್ಲ ಸರ್ವೇ ಸಾಮಾನ್ಯ ಒಂದು ಮನೆಯಲ್ಲಿ ನಡೆಯುತ್ತೆ. ಮನೆ ಅಂದ್ರೆ ಜಗಳ ಇರಬೇಕು, ಜಗಳ ಇಲ್ಲ ಅಂದ್ರೆ ಅದೆಂಥ ಮನೆ ರೀ. ಹಂಗಾಗಿ ಎಲ್ಲರ ನಡುವೆ ಭಿನ್ನಾಭಿಪ್ರಾಯಗಳಿದೆ, ಬಟ್ ಎಲ್ಲರೂ ಕೂಡಿದ್ದೀವಿ, ಅದೇ ವಿಶೇಷ. ಹಾಗಾಗಿ
ಇನ್ನೊಬ್ರು ಅತ್ತಿಗೆದಿರು ಅಷ್ಟೇ ನನಗೆ ತಾಯಿ ಸಮ ಇದ್ದಾರೆ ಇಬ್ರು. ಅಷ್ಟು ಮಾತ್ರ ಇನ್ನು ಕೊನೆವರೆಗೂ ಹಿಂಗೆ ಇರೋಣ ಅಂತ ಅನ್ಕೊಂತೀವಿ.
Okay, super. ಈಗ ಅದ್ಭುತ ನನ್ನ ಪ್ರೀತಿಯ ನಮ್ಮ ಅಕ್ಕನ ಹತ್ರ ಬಂದ್ಬಿಡ್ತೀನಿ. PH ಇವರು ಆ್ಯಕ್ಚುಲಿ PhD ಮಾಡಿದ್ದಾರೆ.
ಏನ ಮಾತಾಡಕ್ಕೆ?
ಹಾಗಾಗಿ ನಮ್ಮ ಅದ್ಭುತ ಇಂದ್ರಮ್ಮ ಅಂತ ಈಕೆ ಹೆಸರು. ಇಂದಿರಾ ಗಾಂಧಿ ಅಷ್ಟೇ ಭಾಳ ನಮ್ಮ ಮನೆಗೆ ಭಾಳ. ಈಕಿದ ಒಂದೇ ಒಂದೇ ಹೇಳ್ಬಿಡ್ತೀನಿ, ಒಂದು ಹಣ್ಣು ಹಂಚಿದ್ರೆ ಈಕಿ ಕೈಯಾಗ ಲಾಸ್ಟಿಗೆ ತಿಂತಿದ್ಲು, ಬಟ್ ಲಾಸ್ಟಿಗೆ ಕೂಡ ಬಿಡ್ತಾ ಇರಲಿಲ್ಲ. ನಾವು ಏನು ಪೂಸಿ ಹೊಡೆದು ಆ ಹಣ್ಣು ತಿಂದ್ಬಿಡ್ತಾ ಇದ್ವಿ ಈಕಿದು. ಕೊಬ್ಬರಿ ಬಟ್ಲ ಏನು ಆಡಿಸಿದ್ರೆ ಕೊಬ್ಬರಿ ಬಟ್ಲ ಈಕಿ ಕೊನೆವರೆಗೆ ಇಟ್ಕೊಂತಿದ್ಲು. ನಮಗೆ ಕೊಟ್ಟು ಬಿಡಕ್ಕೆ ಉಬ್ಬಿಸ್ಬಿಡ್ತಿದ್ವಿ ನಾವು. ಇಂದ್ರಮ್ಮ ನೀನು ಹಂಗೆ ಹಿಂಗೆ ಅಂತ ಕೊಟ್ಬಿಡಕ್ಕೆ. ಇವತ್ತು ಅದೇ ಬುದ್ಧಿ ಇದೆ. ನಿಷ್ಕಲ್ಮಶ ಮನಸ್ಸು. ಏನು ಹೇಳ್ತೀಮ್ಮ?
ಹ್ಞೂ.
ನಾನು ನಮ್ಮ ತಮ್ಮ ಇವನ್ದಿದ್ದ ನಾವು ಬಂದೀವಿ ಎಲ್ಲರೂ.
ಎಲ್ಲರೂ ಅದನ್ನೇ ಹೇಳ್ತಿರಲ್ಲ, ಏನು ಬೆಂಗಳೂರು ನಂದು ನಾ ಕಟ್ಟಿದ್ನೆ.
ಮತ್ತೇನು ಮಾಡೋಣ ನಿಂದ ಮತ್ತೆ ನಿನ್ನಿದ್ದ ಒಬ್ಬೊಬ್ರು ಒಬ್ಬೊಬ್ರು ಬಂದು ಮೆಟ್ಟಾಗ್ಯವನಿ ಇಲ್ಲ ನಾವು.
ಹೌದು ಹೌದು ಹೌದು, ಓಕೆ.
ಎಲ್ಲರೂ ನಿನ್ನಿದ್ದ ಬಂದು ಮೆಟ್ಟಾಗ್ಯವ ನಾವು. ಯಾರು ಇದ್ರಿ ಅವಾಗ?
ಓಕೆ.
ಹೌದಲ್ಲ? ಅಯ್ಯೋ, ನಿಂದ ಇವನ್ನಿದ್ದ ಬಂದು ಎಲ್ಲರೂ ಮೆಟ್ಟಾಗ್ಯಪ್ಪ. ಒಬ್ಬೊಬ್ರು ಒಬ್ಬೊಬ್ರು ದಾರಿ ತಂದು ಹಚ್ಚ್ಯ ನೋಡಿ ಎಲ್ಲರೂ.
ಮೂಲ ಬಂದದ್ದ ನನ್ನ ಮಗ ಮಾರುದ್ರ ಬಂದು ಒಂದು ಪೈಸೆ ಇಲ್ದಂಗೆ ಮಾಡಿದ್ರಪ್ಪ, ಏನೂ ಇಲ್ಲ. 20 ಜೋಳದ ರೊಟ್ಟಿ, ಅಗಸಿ ಹಿಂಡಿ, ಮೊಸರನ್ನ, ಹೆಸರು ಕಾಳು ಪಲ್ಯ ಇಷ್ಟ ಬುತ್ತಿ ಕಟ್ಟಿದ್ದು ನಾನು. ಒಂದು ಪೈಸೆ ಇಲ್ದಂಗೆ ಬಂದು ಯಾವ ಥರ ಮಾಡಿದ ಮುನ್ನ ಒಬ್ಬರ ಮನ್ಯಾಗಿದ್ದು ಅವ್ರ ಕಸ ಬಳಿದು ಎಲ್ಲ ಅವ್ರು ಹೇಳಿದ್ದು ಕೇಳಿಕೊಂಡು ಆ ಮನ್ಯಾಗಿದ್ದರು. ನಮ್ಮ ಅತ್ತೆ ಇದ್ಲು, ನಮ್ಮ ಅತ್ತೆ ಹೆಸರು ಶಂಕರಮ್ಮ. ಅವರು ನಾವು ಬಂದ್ವಿ. ಬಂದಿಂದ ಹಂಗೆ ಶುರು ಮಾಡಿದ್ ನೋಡು. ಮೂಲ ಬಂದ ಕಾರಣ ಬೆಂಗಳೂರಿಗೆ ಅಂದ್ರೆ ನಮ್ಮ ಮಾರುದ್ರನ.
ಈಗಂತೂ ಈಗ ಹೊಸ ಅಳಿಯರು ಈಗ ಬಂದಿದ್ದಾರೆ. ಅಳಿಯ ಅವರ ಅಳಿಯ, ಇವ್ರ ಮಾವ, ಇವ್ರ ಅಳಿಯನೇ.
ನಮ್ಮ ಅಳಿಯರು
ಈಗ ಅವತ್ತಿನ ಕಾಲದ ನಮ್ಮನೆಗೆ ಸೇರುವ ಗಳಿಗೆ ಮತ್ತು ಇವತ್ತು ಈ ಸಂಭ್ರಮ ಏನನ್ಸುತ್ತೆ?
ಈಗಿನ ಗಳಿಗೆಯಲ್ಲಿ ಮೊದಲು ಸೇರಿದ್ಕು ಈಗ ನನ್ನ ಅಳಿಯ ನಮ್ಮನೆಗೆ ಸೇರಿದ್ದು ಭಾಳ ಖುಷಿ ಅನ್ನಿಸ್ತೈತೆ.
ಹ್ಮ್ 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 ಹ್ಮ್
ಯಾಕೆಂದರೆ ನಾನು ನಿಮ್ಗಳ ಜೊತೆ ಹೆಂಗಿದ್ದೀನೋ ಅದೇ ಥರ ನನ್ನ ಅಳಿಯನು ನಮ್ಮ ಜೊತೆ ಅವನೇ, ಯಾವಾಗೂ ಅಷ್ಟೇ ಸದಾ ನನ್ನ ಜೊತೆ ಇರಲಿ ಅನ್ನೋದೇ ನನ್ನ ಆಸೆ, ಇನ್ನೇನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಟ್ಟು ಹಬ್ಬ ಮಾಡಿದ್ದು ಎಲ್ಲರೂ ಸೇರಿದ್ದು ಒಂದು ಖುಷಿ, ಅಷ್ಟು ಸಂತೋಷ ಆಗ್ತಾ ಇದೆ.
ಓಕೆ, ಖುಷಿ. ಓಕೆ, ನಿನ್ನೇನು ಹೊಸದಾಗಿ ಪರಿಚಯ ಮಾಡಿಸ್ಬೇಕಾಗಿಲ್ಲ, ಆದರೂ ಗೊತ್ತಿರಲಿ ಅಂತ ಹೇಳ್ಬಿಡ್ತೀನಿ. ನನ್ನ ಜೀವದ ಗೆಳೆಯ ಸೂರಿ ಎಲ್ಲದರಲ್ಲಿ ಇದೆಯಾ? ಹೇಳು, ನಮ್ಮ ಹಬ್ಬದ ವಿಶೇಷ ಏನು ಹೇಳ್ತೀಯ?
ಬನ್ನಿ ಅಂತಂದ್ರೆ ಅದು ಅದೇ ದ್ವೇಷವನ್ನ ನಿವಾರಣೆ ಮಾಡಿ ಅಸೂಯೆಯನ್ನ ಬಿಟ್ಟು ನಮ್ಮ ಹಳೆ ಕೋಪ ತಾಪ ಏನೇ ಇದ್ರು ಮತ್ತೆ ಒಂದಾಗೋಣ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಗೆ ಒಂದು ಮಾತಿದೆಯೋ ಹಾಗೆ ಯಾವುದೇ ಒಂದು ಕುಟುಂಬದಲ್ಲಿ ನೀವು ಹೇಳ್ದಾಗೆ ಸಣ್ಣ ಪುಟ್ಟ ವೈಮನಸ್ಸುಗಳು ಅವು ಇದ್ದೇ ಇರ್ತವೆ. ಬಟ್ ಈ ಒಂದು ನಿಜವಾಗ್ಲೂ ಬಂಗಾರ ಅಲ್ಲ ಅಂದ್ರೂ ಈ ಬಂಗಾರದ ರೂಪದ ಎಲೆಯನ್ನು ಕೊಡೋದೊಂದು ಪುಟ್ಟ ಎಲೆ ಕೊಡೋದ್ರ ಮುಖಾಂತರ ಈ ಸಂಬಂಧಗಳು ಬಾಂಧವ್ಯಗಳು ಮತ್ತೆ ಬೆಸೀತೆ ಅನ್ನೋದಾದ್ರೆ ಯಾಕಿಂತ ಆಚರಣೆ ಬಿಡಬೇಕು ಅಂತ ಅನ್ಕೋತೀನಿ. ಸೊ ಬಿಡೋದ್ರಲ್ಲಿ ಅರ್ಥನೇ ಇಲ್ಲ, ಅದನ್ನ ಬೆಳೆಸ್ಕೊಂತ ಹೋಗೋಣ ಅಂತ ಅನ್ಸುತ್ತೆ.
ಗೆಳೆಯರೇ, ಕತೆ ಇನ್ನೂ ಬೇಕಾದಷ್ಟಿದೆ, ಬಟ್ ಒಂಚೂರು ಪರಿಚಯ ಮಾಡಿಸೋ ಕಾರ್ಯಕ್ರಮ ಮಾತ್ರ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲರ ಕತೆಗಳು ದೊಡ್ಡ ದೊಡ್ಡ ಎಪಿಸೋಡ್ ಆಗೋ ಥರ ಇದೆ.
ಲಕ್ಷ್ಮಿ ಏನ ಮಾತಾಡಮ್ಮ.
ಸಾಧ್ಯತೆಗಳಿದ್ದರೆ ಇನ್ನೊಂದಿಷ್ಟು ಎಪಿಸೋಡ್ಗಳನ್ನ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ನಮ್ಮೆಲ್ಲರ ಕತೆ, ನಮ್ಮೆಲ್ಲರ ಮನೆ ಮನೆಗಳ ಕತೆ. ಪ್ರತಿ ಹಬ್ಬದ ಹಿಂದೆ, ಅದು ಬೆಂಗಳೂರು ಕಡೆ ಆಗಿರ್ಬೋದು, ನಮ್ಮ ಕಡೆ ಆಗಿರ್ಬೋದು, ಒಂದೊಂದು ಹಬ್ಬದ ಹಿಂದೆ ಬೆಂಗಳೂರು ಕಡೆ ಹಿರಿಯರ ಹಬ್ಬ ಭಾಳ ಅದ್ಭುತವಾಗಿ ಮಾಡ್ತಾರೆ. ಯಾಕಂದ್ರೆ ಹಿರಿಯರು ನೆನೆಸ್ಕೊಳ್ಳೋ ಹಬ್ಬ ಬೆಂಗಳೂರು ಕಡೆ ಮಾಡ್ದಂಗೆ ನಾನಂತೂ ಎಲ್ಲಿ ನೋಡಿಲ್ಲ. ಹಾಗಾಗಿ ಕರಗ ಅದ್ಭುತವಾಗಿ ಮಾಡ್ತಾರೆ. ಮಂಡ್ಯ ಕಡೆ ಸೈಡ್ಗಳು ಕೆಲವೊಂದಿಷ್ಟು ಹಬ್ಬ ಇದೆ. ಹಾಗಾಗಿ ಹಬ್ಬಗಳು ಜೀವಂತವಾಗಿರ್ಬೇಕು. ದಯವಿಟ್ಟು ದೊಡ್ಡವರು ಯಾವ ಯಾವ ಊರಲ್ಲಾದರೂ ನೀವು ಬೇಕಾದಷ್ಟು ದೊಡ್ಡ ದೊಡ್ಡ ಆಫೀಸರ್ಗಳು ಆಗಿರ್ರಿ, ಬಟ್ ನೀವು ಹಬ್ಬ ಬಂದರೆ ಊರ ಕಡೆ ಬರ್ರಿ, ಮನೆ ಕಡೆ ಬರ್ರಿ. ಯಾಕಂದ್ರೆ ಈ ಸಂಭ್ರಮ, ಈ ಸಂಬಂಧಗಳನ್ನ ಕಳ್ಕೊಬೇಡ್ರಿ. ಯಾಕಂದ್ರೆ ಮತ್ತೆ ಸಿಗೋದಿಲ್ಲ. ಕಳ್ಕೊಂಡ್ಮೇಲೆ ನಾನು ಅದನ್ನು ಮಾಡ್ತಿದ್ದೆ, ಇದನ್ನು ಮಾಡ್ತಿದ್ದೆ ಅಂದರೆ ಏನು ಪ್ರಯೋಜನ ಅಲ್ವಾ? ಹಾಗಾಗಿ ಇವ್ರ ಈ ಎಲ್ಲ ಬದುಕಿನ ಸಾರ್ಥಕತೆಗಳು, ಎಲ್ಲ ಕೋಟಿ ನೀವು ದುಡಿದಿದ್ದಕ್ಕೆ ಸಾರ್ಥಕತೆ ಆಗ್ಬೇಕಂದ್ರೆ ಇಂಥವರೆಲ್ಲ ಸಂಬಂಧಗಳ ಜೊತೆಗಿದ್ರೆ ಮಾತ್ರ ಆ ದುಡ್ಡು, ಆ ದುಡಿಮೆ ನಿಮ್ಗೆ ಸಂತೋಷ ಆಗುತ್ತೆ. ಎಲ್ಲೋ ಕಳ್ಕೊಂಡು ಯಾಕ್ರಿ ಹುಡುಕ್ಬೇಕು? ಸಣ್ಣ ಪುಟ್ಟ ತಪ್ಪುಗಳು ನಮ್ಮ ಕಡೆಯಿಂದನೇ ನಡೆದಿರುತ್ತೆ ಅಂದ್ಬಿಡೋಣ. ಒಂದು ಸಾರಿ ಒಂದು ಕ್ಷಮೆ ಕೇಳೋದ್ರಲ್ಲಿ ಅದು ಸರಿ ಹೋಗುತ್ತೆ ಅನ್ನೋದಿದ್ರೆ ಯಾಕೆ ಆಗ್ಬಾರ್ದು ಅಲ್ವಾ? ಹಾಗಾಗಿ ನಿಮ್ಮ ಕುಟುಂಬಗಳು ಒಂದಾಗಿ ಮತ್ತೆ ನೆನಪು ಮಾಡ್ಕೊಳ್ಳಿ. ಈ ಹಬ್ಬ ಮಿಸ್ ಮಾಡಿದರೆ ನೆಕ್ಸ್ಟ್ ಹಬ್ಬಕ್ಕೆ ಹುಡುಕೊಂಡು ಹೋಗಿ ನಂದೇ ತಪ್ಪಾಯಿತು ಅಂತ ಕೇಳಿಬಿಡಿ ಅಲ್ವಾ? ಅವಾಗ ಎಲ್ಲರೂ ಮತ್ತೆ ಸೇರ್ತೀರಿ. ನನಗಂತೂ ನನ್ನ ಫ್ಯಾಮ್ಲಿ ಜೊತೆಗಿದೆ, ನನ್ನ ಕಷ್ಟ ಸುಖದಲ್ಲಿ ಎಲ್ಲರೂ ಇದ್ರ ಭಾಗಿಯಾಗಿದ್ದಾರೆ. ಒಬ್ಬೊಬ್ಬರನ್ನ ವರ್ಣಿಸೋಕ್ಕಾಗೋದಿಲ್ಲ. ಹಾಗಾಗಿ ಇವರೆಲ್ಲರಿಗೂ ನಾನು ಕೃತಜ್ಞತೆ ಅಂತ ಹೇಳ್ತೀನಿ. ಮತ್ತು ಮುಖ್ಯವಾಗಿ ನೀವು ಆಶೀರ್ವಾದ ಮಾಡಿರಲಿಲ್ಲ ಅಂದರೆ, ನೀವು ಬೆಂಬಲಿಸಲಿಲ್ಲ ಅಂದರೆ ನಮ್ಮ ಬದುಕಿನ ಬುತ್ತಿ ಪಯಣದಲ್ಲಿ ನಿಮಗಿಲ್ಲದೆ ಒಂಚೂರು ಏನು ನಡೆಯೋದಿಲ್ಲ. ಹಾಗಾಗಿ ದೊಡ್ಡ ಸ್ಥಾನ ನಿಮಗೆ ಇದೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ. ನಾವು ನೀವು ಬಂಗಾರವಾಗಿರೋಣ, ನಾವು ನೀವು ಬಂಗಾರವಾಗಿರೋಣ.
ನಾವು ನೀವು ಬಂಗಾರವಾಗಿರೋಣ, ನಾವು ನೀವು ಬಂಗಾರವಾಗಿರೋಣ, ನಾವು ನೀವು ಬಂಗಾರವಾಗಿರೋಣ.
<laughs>
ಸ್ವಲ್ಪ ಲೇಟ್.